Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಬದನೆಕಾಯಿ ಚಟ್ನಿ ಮಾಡಿ ತೋರಿಸ್ತಾ ಇದ್ದೆ. ಸ್ವಲ್ಪ ವೆರೈಟಿ ಟೈಪ್. ಬದನೆಕಾಯಿ ಒಂದು ಬದನೆಕಾಯಿಯನ್ನು ಸಣ್ಣ ಸಣ್ಣ ಹೋಳು ಮಾಡಿ ಇಟ್ಕೊಂಡಿದ್ದೆ. ಒಂದು ದೊಡ್ಡ ನೀರುಳ್ಳಿ ಕತ್ತರಿಸಿ ಇಟ್ಕೊಂಡಿದ್ದೆ. ಮಸಾಲೆ ಹುರಿಕೆ ಒಂಚೂರು ಹುಣಸೆ ಹುಳಿ ರುಚಿ ತಕ್ಕಷ್ಟು, ಒಣಮೆಣಸು ಒಂದು ಟೇ ಒಂದು ಟೀ ಚಮಚ ಉದ್ದಿನಬೇಳೆ, ಒಂದೆರಡು ಟೀ ಚಮಚ ಕೊತ್ತಂಬರಿ. ಇದಿಷ್ಟನ್ನು ಫಸ್ಟು ಹುರ್ಕೊಂಬ ಫ್ರೆಂಡ್ಸ್. ನಾನು ಇಟ್ಕೊಂಡಿದ್ದೆ ಒಲೆ ಮೇಲೆ. ನಮ್ಮದು ಗೊಬ್ಬರ ಗ್ಯಾಸ್ ಎಲ್ಲ ರಿಪೇರಿ ಆಗ್ತಾ ಇತ್ತು, ಹಾಗೆ ಕಟ್ಟಿಗೆ ಒಲೆಯಲ್ಲಿ ಮಾಡ್ತಾ ಇದ್ದೆ ನಾನಿವತ್ತು. ನೋಡಿ, ಒಣಮೆಣಸು ಹಾಕೊಂಡೆ, ಉದ್ದಿನಬೇಳೆ ಕೊತ್ತಂಬರಿ ಸಹ ಹಾಕಂತ ಇದ್ದೆ. ಮೆಣಸು ಹುರಿ ಹುರಿದಾಯ್ತು ಮಸಾಲೆ. ಇದನ್ನು ಪ್ಲೇಟಿಗೆ ಹಾಕೊಂಬ. ನಾನು ಒಲೆ ಮೇಲೆ ಇಟ್ಕೊಂಡಿದ್ದೆ. ಈಗ ಪುನಃ ಒಂಚೂರು ಎಣ್ಣೆ ಹಾಕೊಂಡು ಆ ಬದನೆಕಾಯಿ ಹುರ್ಕೊಂಬ. ನೋಡಿ ಫ್ರೆಂಡ್ಸ್, ಈ ಬದನೆಕಾಯಿ ಹಾಕಂತ ಇದ್ದೆ. ಈ ಕೆಳಗೆ ಇಟ್ಕೊಂಬ ಇದನ್ನು. ನೋಡಿ ಫ್ರೆಂಡ್ಸ್, ಇದನ್ನು ಹುಡಿ ಮಾಡ್ಕೊಂಡು ಬರ್ತೆ ಫಸ್ಟಿಗೆ. ಇದನ್ನೊಂದ್ಸಲ ಫಸ್ಟಿಗೆ ಹುಡಿ ಮಾಡ್ಕೊಂಡು ಬರ್ತೆ ಫ್ರೆಂಡ್ಸ್. ಹ್ಞೂ ಈರುಳ್ಳಿ ಹಾಕೊಂಬ, ಬದನೆಕಾಯಿ ಸಹ ಹಾಕೊಂಬ. ಹುಣಸೆ ಹುಳಿ ಸ್ವಲ್ಪ ನೋಡಿಕೊಂಡು ಮತ್ತೆ ಬೇಕಾದ್ರೆ ಹಾಕೊಂಬ. ರುಚಿ ತಕ್ಕಷ್ಟು ಉಪ್ಪು. ಇದನ್ನು ಒಂದು ಸ್ವಲ್ಪ ಕೋರ್ಸಾಗಿ ರುಬ್ಕೊಂಡು ಬರ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ಸಲ ಉಪ್ಪೆಲ್ಲ ಸರಿ ಆಯಿತು ನೋಡ್ಕೊಂಬ. ನೋಡಿ ಫ್ರೆಂಡ್ಸ್, ಚಟ್ನಿ ಬೌಲಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು ಹಾಕ್ಯಂತ ಇದ್ದೆ. ಬದನೆಕಾಯಿ ಚಟ್ನಿ ರೆಡಿಯಾಗಿದೆ ನೋಡಿ. ಒಂಚೂರು ಬಿಸಿ ಬಿಸಿ ಅನ್ನಕ್ಕೆ ಒಂಚೂರು ಮಿಕ್ಸ್ ಮಾಡಿಕೊಂಡು ಈಗ ಊಟ ಮಾಡಿದ್ರೆ ಹೈ ಕ್ಲಾಸ್ ಇತ್ತು ಫ್ರೆಂಡ್ಸ್. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಅಥವಾ ಎಣ್ಣೆ ಹಾಕೊಂಡಂತೂ ತುಂಬ ರುಚಿ ಇತ್ತು. ತುಂಬ ಅಂದರೆ ತುಂಬ ರುಚಿ ಇತ್ತು ಫ್ರೆಂಡ್ಸ್. ಖಂಡಿತ ನೀವು ಒಂದು ಟ್ರೈ ಮಾಡಿ. ಬದನೆಕಾಯಿ ಇಷ್ಟ ಇಷ್ಟ ಇಲ್ಲದವ್ರು ಸಹ ತಿಂತಾರೆ ಹೀಗೆ ಒಂದು ಚಟ್ನಿ ಮಾಡಿ ಕೊಟ್ಟರೆ. ಹಾಗೆ ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಿಬೇಡಿ. Thank you.